ಎಷ್ಟು? ಒಂದೇ ಒಂದು ಸೇರಕ್ಕೆ ಸಿಗ್ತಿದ್ದವು. ಅದರಾಗ ತಗೊಂಡು ಬಂದು ಹಂಚಿಕೊಂಡು ಊಟ ಮಾಡ್ತಿದ್ರು. ಮಕ್ಕಳು ಹೆಂಡತಿ ಉಂಡಿಂದ ಯಾರೋ ತಾಯಿ ಮತ್ತು ಮಗ ಉಣ್ತಿದ್ರು. ಹೆಂಡತಿ ಒಂದ್ ದಿವಸ ಏನಂದ್ಲು ಅಂದ್ರೆ ಗಂಡಗ ಮಕ್ಕೊಂಡಾಗ, ರಾತ್ರಿ ಮಕ್ಕೊಂಡಾಗ, ಏನ್ರಿ ನಾನು ನೀನು ನನ್ನ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕೋಬಹುದು, ಆದ್ರ ನಿಮ್ಮ ತಾಯಿ ಇರೋದಕ್ಕ ಒಂದು ಹೊಟ್ಟೆಗೆ ಕೊರಿ ಆಕತಿ ಅಂದ್ಲಕ್ಕೆ, ಒಂದು ಹೊಟ್ಟೆ ಕೊರಿ ಆಕತಿ ಅಂದ್ಲಕ್ಕೆ. ಇವ ಮಗ ಅಂದ, ಹೌದು ನೀ ಹಿಂಗಂತಿ ಕರೆ, ಹಂಗಾರೆ ಮುಂದೆ ಏನು ಮಾಡಬೇಕು? ಇಲ್ಲ, ಏನಾದ್ರೂ ಮಾಡಿ ಯಾವ್ದಾದ್ರೂ ಒಂದು ಆಶ್ರಮದೊಳಗ ನಿಮ್ಮ ಅವ್ವನ್ನ ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಡ್ರಿ ಅಂದ. ನಿಮ್ಮ ಅವ್ವನ್ನ ಕರ್ಕೊಂಡೋಗಿ ಬಿಟ್ಟು ಬರ್ರಿ ಅಂತ ಹೆಂಡತಿ ಗಂಡಗೆ ಬೋಧನೆ ಮಾಡ್ತಿದ್ಲಲ್ಲ. ಹೊರಗೆ ಕಟ್ಟಿ ಮೇಲೆ ಮಕ್ಕೊಂಡಿತ್ತು ಯಾರು ಅವ್ವ, ಹೊರಗೆ ಕಟ್ಟಿ ಮೇಲೆ ಮಕ್ಕೊಂಡಿತ್ತು. ಇವರಿಬ್ಬರು ಮಾತಾಡೋದು ಕಿವಿಗೆ ಬಿತ್ತು, ತಾಯಿ ಕಿವಿಗೆ ಬಿತ್ತು. ತಾಯಿ ಅಂದ್ಲು, ನಾ ಹೆತ್ತ ಕರುಣಿಗೆ ಭಾರವಾದ ಬಳಿಕ ನಾನಿರಬಾರದು, ನಾನಿರಬಾರದು. ನಾ ಹೆತ್ತ ಕಳ್ಳಿಗೆ ನಾನು ಭಾರ ಆಗೇನೆಂದ ಬಳಿಕ ನಾನಿರಬಾರ್ದು. ಮಗ ಹೆಂಡತಿಗೆ ನಂದು ಗೊತ್ತೇನು? ಇಲ್ಲ, ನಾನು ಅರ್ಧ ಉಣ್ತೇನೆ, ಚಿಂತೆ ಮಾಡಬೇಡ, ನೀನು ಮಕ್ಕಳು ಕರ್ಕೊಂಡು ಚಂದ ಉಣ್ಣು, ಅದನ್ನ ನಮ್ಮವನು ಉಣ್ಲಿ, ನಾನು ಅರ್ಧ ನಮ್ಮವ್ವ ಅರ್ಧ ಉಣ್ತೇವೆ, ಯಾಕೆ ಚಿಂತೆ ಮಾಡ್ತಿಲ್ಲ, ನೀನು ಅರ ಹೊಟ್ಟೆ ಉಣ್ಣೋದು ನೋಡಾಕ ನನಗಾಗವಲ್ದು ಅಂತ ಪೀಡಿಸಿ ಪೀಡಿಸಿ ಹೇಳಿದ್ಲು. ಗಂಡ ಹೆಂಡತಿ ಮಾತಿಗೆ ಬಗ್ಗಬೇಕಲ್ಲ, ಹೌದಲ್ಲ? ಅದಕ್ಕಂತಾರೆ ಊರಿಗೆಲ್ಲ ಸರ್ದಾರ ಮನಿ ಹೆಂಡತಿಗೆ ಪಿ ಮುಂದೆ ತಿಳ್ಕೊ, ಸುಳ್ಳಲ್ಲ. ಹಂಗ ಏನಾಗಿತ್ತಂದ್ರೆ ಇವ ಅಂದ ಹೆಂಗ್ ಮಾಡ್ಬೇಕಾತು ಅಂತ ವಿಚಾರ ಮಾಡಿದ. ಗಂಡ ಹೆಂಡತಿಬ್ರು ಮಾತಾಡ್ತಿದ್ರಲ್ಲ. ಬೆಳಗಾದ ಕೂಡಲೇ ತಾಯಿ ಮುಖ ತಕ್ಕೊಂಡು ಬಂದು ಮೊಮ್ಮಕ್ಕಳ ಮುಖ ತೊಳೆದು ಏನಂದ್ಲು ಗೊತ್ತೇನು? ಮಗ, ಎಲ್ಲಿಂದ ಹತ್ತು ಕಿಲೋಮೀಟರ್ ದೂರದೊಳಗ ಜಂಗಲ್ನೊಳಗ ಒಂದು ಆಶ್ರಮ ಐತಲ್ಲ, ಆ ಆಶ್ರಮದೊಳಗ ಒಬ್ಬ ಸ್ವಾಮಿಗಳು ಬಂದಾರಂತ, ಅವರು ವಯಸ್ಸಾದವರೆಲ್ಲರೂ ಸೇವಾ ಮಾಡ್ತಾರಂತ, ನನಗೂ ಅಲ್ಲಿ ಹೋಗ್ಬೇಕಂತ ಆಸೆ ಆಗೈತೆ ಮಗ, ಬಿಟ್ಟುವ ಅಂದ್ಲು ತಾಯಿ. ಬಿಟ್ಟುವ ಅಂದಾಗ ಇವನಿಗೇನಾಗಿತ್ತು ಅಂದ್ರ ಸುಡೋ ತುಪ್ಪ ನುಂಗಾಕ ಬರುವಲ್ದು, ಉಗುಳಾಕ ಬರುವಲ್ದು, ಹಂಗಾಗಿತ್ತು. ಯವ್ವ ನಾಳೆ ಬಿಟ್ಟು ಬರ್ತೀನಿ ಅಂದ. ಸರಿಯಪ್ಪ. ಇವ ಏನ್ ತಿಳ್ಕೊಂಡ, ಹಗಲು ಹೋಗಿ ಬಿಟ್ಟು ಬಂದ್ರೆ ಮತ್ತೆ ನಮ್ಮವ್ವ ಮತ್ತೆ ಹೊಳೆ ಬರ್ತಾಳೆ, ರಾತ್ರಿ ಹತ್ತು ಗಂಟೆ ಮೇಲೆ ನಮ್ಮವ್ವನ ಕರ್ಕೊಂಡು ಹೋಗ್ಬೇಕು ಅಂತ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಯವ್ವ ಮತ್ತೆ ನೀ ಆಶ್ರಮಕ್ಕೆ ಹೋಗಕ್ಕೆ ಬಿಟ್ಟು ಬರ್ಲೆ, ನಡಿ ಮಗ ಬಿಟ್ಟು ಬಾ ಅಂತ. ಹಂಗಾರೆ ನೀನ್ ಬಿಟ್ಟು ಬಂದ ಊಟ ಮಾಡ್ತೀನಿ ಬಾ ಅಂತ ಹೆಗಲ ಮೇಲೆ ಹೊತ್ಕೊಂಡ ಕರ್ಕೊಂಡು ಹೊಂಟ. ದಟ್ಟವಾದ ಅರಣ್ಯ. ಇವ ಆಶ್ರಮ ಕರ್ಕೊಂಡು ಹೋಗ್ಬೇಕಂತ ಹೊಂಟಿಲ್ಲ, ಎಲ್ಲೋ ಒಂದು ಜಂಗಲ್ ಒಳಗೆ ಬಿಟ್ಟು ಬಂದ್ರ ಆತು ಅಂತ ಹೊಂಟಿದ್ದ ಅರಣ್ಯ ಮನೆ ಬಿದ್ದು. ಆದರೆ ತಾಯಿಗೆ ಸಂಜೆಯಾದ್ರೆ ಎರಡೂ ಕಣ್ಣು ಕಾಣ್ತಿದ್ದಿಲ್ಲ.
ಎರಡೂ ಕಣ್ಣು ಕಾಣ್ತಿದ್ದಿಲ್ಲ. ಇವ ಹೆಗಲ್ ಮೇಲೆ ಹೊತ್ಕೊಂಡಾನ. ಅರಣ್ಯದಲ್ಲಿ ಹೋಗ್ತಿರ್ಬೇಕಾದ್ರೆ ತಾಯಿ ಏನ್ ಮಾಡ್ತಿದ್ಲ ಅಂದ್ರ, ಹೋಗೋ ಹೊತ್ನ್ಯಾಗ ಗಿಡ ಮರ ಟಂಗಿ ಬಡಿತಾವಲ್ಲ, ಮ್ಯಾಲ ಕುಂತಾಳ, ಗಿಡ ಮರ ಟಂಗಿ ಬಡಿತಾವಲ್ಲ, ಆ ಗಿಡದ ತಪ್ಪಲ ಹರಿದು ನೆಲಕ್ಕೆ ಹೋಗಿತ್ತಿದ್ಲು. ಅರ್ಥ ಅದ್ನ ಹೇಳದ್ ನಿಮಗೆ. ಗಿಡ ತಪ್ಪಲ ಹರಿದು ನೆಲಕ್ಕೆ ಹೋಗಿತ್ತಿದ್ಲು. ಹತ್ತು ಕಿಲೋಮೀಟರ್ ದೂರ ಜಂಗಲ್ನೊಳಗೆ ತಗೊಂಡೋದ, ಜಂಗಲ್ನೊಳಗೆ ತಗೊಂಡೋದ, ಅಲ್ಲಿ ಇಳಿಸಿದ. ಯವ್ವ, ಇಲ್ಲೇ ಸಮೀಪಕ್ಕೈತೆ ಆಶ್ರಮ, ನೀ ಇಲ್ಲೇ ಇರು, ನಾ ಇನ್ನು ಬರ್ತೇನೆ ಅಂದ. ತಾಯಿ ಅಂದ್ಲು, ಮಗ ಬರ್ತೀಯ? ಅವ್ವ ನೀ ಎಷ್ಟು ಬುದ್ಧಿವಂತದಿಯಮ್ಮ ಅಂದವ. ಯಾಕ ನೋಡು, ನಾನ್ ನಿನ್ನ ಹೊತ್ಕೊಂಡು ಬರ್ಬೇಕಾದ್ರೆ ನಿನಗೆ ಗಿಡ ತಾಕ್ತಿದ್ವಲ್ಲ, ಆ ತಪ್ಲ ಹರಿದು ಒಕ್ಕೊಂತ ಒಕ್ಕೊಂತ ಬಂದಿ, ಹೌದಲ್ಲ ನೀನು? ಹೌದು. ನೀ ಯಾಕೆ ಹೋಗದಿ ಗೊತ್ತೇನು? ಬೆಳಗಾದ ನಂತರ ಕಣ್ ಕಾಣ್ತಾವ, ಆ ತಪ್ಲ ನೋಡ್ಕೊಂಡು ಸೀದಾ ಮನೆಗೆ ಹೋಗಬಹುದು ಅಂತ ಒಕ್ಕಂತ ಬಂದಿ, ಹೌದಲ್ಲಂದ. ಇಷ್ಟಂದಾಗ ತಾಯಿ ಅಂತಾಳೆ, ಮಗ ನನ್ನ ದಾರಿಗಾಗಿ ನಾನಗದಿಲ್ಲ, ಮಧ್ಯರಾತ್ರಿ ಹೊರಡುವ ಮಗನಿಗೆ ದಾರಿ ಸಿಗಬಹುದೋ ಇಲ್ಲವೋ, ದಾರಿ ಸಿಗಬಹುದೋ ಇಲ್ಲವೋ. ಮಗ ಬೆಳಗ್ಗೆತ್ತವ್ ನೋಡ್ಕೊಂತ ನಾನು ನಿನ್ನ ಮನೆಗೆ ಬರಬೇಕು ಅಂತ ನಾ ತಪ್ಪಲ ಹೋಗೋದಿಲ್ಲ. ಬೆಳಗ್ಗೆ ಆಗದೊಳಗಾಗಿ ಯಾವ ಪ್ರಾಣಿ ತಿಂತಾವೋ ಏನೋ ನನಗೆ ಗೊತ್ತಿಲ್ಲ. ನಾನು ಯಾಕೆ ಹರಿದು ಹೊಕ್ಕಂತ ಬಂದೀನಿ ಅಂದ್ರೆ, ನೀ ರಾತ್ರಿ ಹೊಕ್ಕಿ ಅಲ್ಲ, ನೀ ರಾತ್ರಿ ಹೊಕ್ಕಿ ಅಲ್ಲ, ಬ್ಯಾಟ್ರಿ ಬೆಳಕಿನೊಳಗ ಆ ತಪ್ಪಲ ಅಲ್ಲೆಲ್ಲಿ ಬಿದ್ದಿದ್ದು ಕಾಣ್ತತಿ, ಅದನ್ನ ಹಿಡ್ಕೊಂಡು ಇಲ್ಲಿ ಬಿದ್ದು ಎಲ್ಲಿ ಬಿದ್ದೈತಲ್ಲ ನೋಡ್ಕೊಂತ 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 ಹೋದಿ ಅಂದ್ರ ನೇರವಾಗಿ ಮನೆಗೆ ಹೊಕ್ಕಿಯೋ. ನೀನು ದಾರಿ ನೋಡೋದಕ್ಕಾಗಿ, ನಿನಗೆ ದಾರಿ ಸಿಗೋದಕ್ಕಾಗಿ ತಪ್ಪಲ ಹೋಗದೇನೆ ವಿನಃ ನನಗಾಗಿ ಒಗದಿಲ್ಲ ಅಂದ್ಲು ತಾಯಿ, ನನಗಾಗಿ ಒಗದಿಲ್ಲ ಅಂದ್ಲು. ಇಷ್ಟಂದು ಕುಳಿತ ಮಗನ ಕಳ್ಳು ಚುರ್ರಂತೋ ಮಗ ಕಾಲಿಗೆ ಬಿದ್ದ, ಯವ್ವ ನಾನು ಉಪವಾಸವಿದ್ದು ನಿನ್ನ ಭೋಜನವ ಮಾಡಿಸುವೆ ನಡೆಯಮ್ಮ, ಬಿಡಲಾರೆ ನಿನ್ನ ದಟ್ಟವಾದರಣ್ಯದೇ, ಬಿಡಲಾರೆ ನಿನ್ನ ದಟ್ಟವಾದರಣ್ಯದೇ. ಯವ್ವ ನಾನು ಉಪವಾಸ ಇದ್ದು ನಿನಗೆ ಪ್ರಸಾದ ಮಾಡಿಸ್ತೇನೆ, ನಾ ಉಪವಾಸ ಇದ್ರೂ ಚಿಂತಿಲ್ಲ ತಾಯಿ, ನೀನು ಬಿಡೋದಿಲ್ಲ ಅಂತ ಮತ್ತೆ ಹೆಗಲ ಮೇಲೆ ಹೊತ್ಕೊಂಡು ಕರ್ಕೊಂಡು ಬರ್ತಿದ್ದ. ಮಗ ದಾರಿ ತಪ್ತಿದ್ದ. ನೋಡು ತಾಯಿ ಕಳು ಎಷ್ಟು ದೊಡ್ಡದಂದ್ರೆ, ಮಗ ಅರಣ್ಯ ರಾತ್ರಿ ಬರ್ಬೇಕಲ್ಲ, ದಾರಿ ತಪ್ತಿದ್ದ. ತಾಯಿ ಅಂತಿದ್ಲ, ಮಗ ನಾನು ಹರಿದ ತಪ್ಪಲ್ದ ವಾಸನಿ ಇಲ್ಲಿ ಬರಲ್ಲೋ ಈ ಕಡೆ ಬರ್ತತಿ ಅಂತಿದ್ಲ ತಾಯಿ.
ಏನ್ ಸ್ವಾಮಿ ಕಳ್ಳಿದು, ಏನ್ ತಾಯಿ ಪ್ರೀತಿ ಪುಣ್ಯಾತ್ಮರಿದು. ಏನು ಕೊಟ್ಟರು ಕೂಡ ಎಲ್ಲಾ ಸಿಗಬಹುದು, ಆದ್ರೆ ತಾಯಿ ಪ್ರೀತಿ ಸಿಗೋದೇನೈತಲ್ಲ ಅಪರೂಪ, ಅಪರೂಪದಲ್ಲಿ ಅಪರೂಪ. ಸಾಕ್ಷಾತ್ ದೇವರ ಬಲಿ ಸಿಗಬಹುದು, ಮಲ್ಲಯ್ಯನ ಬಲಿ ಸಿಗಬಹುದು, ದೇವಿ ಬಲಿ ಸಿಗಬಹುದು, ಆದರೆ ಮರೆತು ಹೋಗಿರುವಂತ ತಾಯಿ ಪಡ್ಕೊಳ್ಳೋದು, ತಾಯಿ ಪ್ರೀತಿ ಪಡ್ಕೊಳ್ಳೋದು ಏಳು ಜನ್ಮದಲ್ಲಿ ಹುಟ್ಟಿ ಬಂದ್ರು ಮತ್ತೆ ಸಿಗೋದಿಲ್ಲ, ಹುಟ್ಟಿ ಬಂದ್ರು ಮತ್ತೆ ಸಿಗೋದಿಲ್ಲ. ಇದನ್ನು ಯಾಕೆ ಹೇಳಿದೆ ನಿಮಗಂದ್ರೆ ತಾಯಿ ಪ್ರೀತಿ ಬಹಳ ದೊಡ್ಡದಾಗಿರುವಂತ, ಬಹಳ ದೊಡ್ಡದಾಗಿರುವಂತ. ಹಂಗ ಸಿದ್ದರಾಮ ಬಂದ ನಂತರ.